ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾರ್ಥಾಯ ಸಾಧೂನಾಂ ವಿನಾಶಾಯ ದುಷ್ಕೃತಂ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ ಇದು? ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತದೆ ಎಂದು ನೀವೆಲ್ಲ ಆಶ್ಚರ್ಯ ಪಡ್ತಿದ್ದೀರಾ? ಈ ಜಗದಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಖಳನಾಯಕರ ದರ್ಪ ಹೆಚ್ಚಾದಾಗ ಆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ.
ಆದ್ರೆ ಇದು ಕಲಿಯುಗ. ತಲೆ ಕಡಿಯುವವರ ಕಲಿಯುಗ, ತಲೆ ತಲೆ ಕತ್ತರಿಸುವವರ ಕಲಿಯುಗ, ತಲೆ ಹೊಡೆಯುವವರ ಕಲಿಯುಗ. ಅಂತದ್ರಲ್ಲಿ ದೇವರು ಹುಟ್ಟು ಬರ್ತಾನಂದರೇನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಲೇ ರಾಯ, 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ಮನೆ ಮನೆಗೆ ಹೋಗಿ ಭವತಿ ಭಿಕ್ಷಾಂದಿ ಅಂತ ಭಿಕ್ಷಾ ಬಿಡ್ತೀವಿ. ಆದ್ರ ತಿನ್ನ ಕೂಳಿಲ್ಲಂತಲ್ಲ, ನೀವು ಕೊಡುವ ಒಂದೇ ಒಂದು ಓಟಿನ ಆಸೆಗಾಗಿ, ಅದೇ ಒಂದು ಓಟಿಗಾಗಿ ತಲೆ ಕಡಿಯುತ್ತಾರ ನಮ್ಮ ಕಡುಕು ಶ್ರೀಮಂತರ ಯಾವುದಾದರೂ ಒಂದು ರೂಪದಲ್ಲಿ ಆ ದೇವರು ಬರುವುದಂದ್ರೇನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಲೇರಯ್ಯ, ರಾಜಕೀಯ ಅಂದ್ರೆ ಏನಂದ್ರು ನಿನಗೇನು ಗೊತ್ತಿದೆ ಮಗನ? ಒಂದ್ ವರ್ಷದ ಸರ್ಕಾರ ಅಂದ್ರೆ ಅದು ಬೊಮ್ಮಾಯಿ ಸರ್ಕಾರ. 2 ವರ್ಷದ ಸರ್ಕಾರ ಅಂದ್ರೆ ಅದು ಕುಮಾರಸ್ವಾಮಿಯ ಸರ್ಕಾರ. ಆದ್ರೆ 3 ವರ್ಷದ ಸರ್ಕಾರ ಅಂದ್ರೆ ಅದು ಯಡಿಯೂರಪ್ಪನ ಸರ್ಕಾರ. ಲೇ ಮಗನ ರಾಯ, ಒಂದಲ್ಲ, ಎರಡಲ್ಲ, ಮೂರಲ್ಲ, 5 5 5 5 5 ವರ್ಷದ ಸರ್ಕಾರ ಅಂದ್ರೆ ಅದು ನಮ್ಮ ನೆಚ್ಚಿನ ಸಿದ್ದರಾಮಯ್ಯನ ಸರ್ಕಾರ.
ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ.
ಹಾಲು ಮತದ ಹುಲಿ.
ನೀನೆನೆದರೆ ಕಗ್ಗಲ್ಲದು ಬಂಗಾರ.
ನಾನೇ ಗಂಡುಗಲಿ, ಹಾಲು ಮತದ ಹುಲಿ ಅಂದು ಹತ್ತೂರಿನ ಒಡೆಯನಾದ ಈ ಜಮೀನ್ದಾರನ ಸೇಡಿನ ಅಗ್ನಿಗೆ ಸಿಲುಕಲು ಸಿದ್ಧನಾಗಿ ನಿಂತಿರುವನಲ್ಲ ಆ ಕುರಿಗಾರ ದಯಾನಂದ ನಮಗ ರಾಯ.
ಲೇ ರಾಯ, ಹಿಂದೆ ನಿನ್ನಂತೆ ಹಾಲು ಮತದ ಹುಲಿ ಅಂದು ಹತ್ತೂರಿನ ಒಡೆಯನಾದ ಪಂಡ ಪುರುಷ ಸಿಂಹದ ಸಿಡಿದಂತ ಆ ವೀರ ಪುರುಷ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಮಾವನ ಮೋಸದ ಸೆಳೆತಕ್ಕೆ ಸಿಲುಕಿ ಆ ಕೆಂಪು ಮೋತಿ ಪರಂಗೇರಿ ಕಪಿಮುಷ್ಟಿಯಲ್ಲಿ ಸುಕ್ಕು ಸತ್ತು ಸುಡುಗಾಡು ಸೇರಿದಂತೆ ನೀನೆಂದು ಈ ಜಮೀನ್ದಾರನ ಮಾಯಾ ಕುತಂತ್ರದಲ್ಲಿ ಸಿಕ್ಕು ಸತ್ತು ಸುಡುಗಾಡು ಸೇರುವೆ ಈ ಜಮೀನ್ದಾರನ ಕೈಯಲ್ಲಿ. ಲೇ ರಾಯ, ಇದಕ್ಕೂ ಬಗ್ಗದೆ ಸಿಂಹದ ಸಿಡಿಲು ಮರೆಯಂತು ಸಿಡಿದು ನಿಂತರೆ ಹೊರಗಿನ ಬಿಸಿಲು ಕಾಣದೆ ನಿನ್ನ ತಂಗಿ ಅರಳಿ ನಿಂತಿರುವ ನಿನ್ನ ತಂಗಿ ಸೀತಾ ಮುಂದೆ ಈ ಜಮೀನ್ದಾರನ ಅರಮನೆಯ ದಾಸಿಯ. ಲೇ ರಾಯ, ಇನ್ನು ಕೆಲವೇ ದಿನಗಳಲ್ಲಿ ಬ್ಯಾಂಕಿನ ರೂಪದ ಸಾಲದವಾಗಿ ತೀರಿಕೊಂಡ್ರು ಆ ನಿನ್ನ ಕುರಿಗಳನ್ನು ಸರ್ವನಾಶ ಮಾಡಿ ಕೊನೆಗೆ ಶೆಟ್ಟಿ ಶೆಟ್ಟಿ ಕೈಯಲ್ಲಿರುವ ಇದೇ ನನ್ನ ಯೋಗ ಬಂದು ಬಾರಿನ ಬಂದೂಕಿನಿಂದ ನಿನ್ನನ್ನು ಆಹುತಿ ಕೊಡದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಲೇ ರಾಯ, ಕರಿಕಾಗೆ ಮನೆ ಹೊಕ್ಕರೆ 6 ತಿಂಗಳ ಮನೆ ಬಿಡಬೇಕು. ಆದರೆ ಈ ಜಮೀನ್ದಾರ್ ಮನೆ ಹೋದರೆ ಈ ಭೂಲೋಕವನ್ನೇ ಬಿಟ್ಟು ಯಮಲೋಕಕ್ಕೆ ಹೋಗಬೇಕಾಗುತ್ತದೆ ಮಗನ. ಬಲು ಎಚ್ಚರ. ಶೆಟ್ಟಿ, ಲೇ ಶೆಟ್ಟಿ,
ಯಪ್ಪ ಸಾವ್ಕಾರ, ನಮ್ಮ ಹರ್ಕೊಂಡ್ರು ಇಲ್ಲ ಕಿತ್ಕೊಂಡ್ರು?
ಲೇ ಹಲ್ಕಾನ ನಮಗಣ ಶೆಟ್ಟಿ,
ಇವು ಮನಸ್ ಮಾಡ್ರ ಬಲು.
ಎಟ್ರಿ.
ಇರಲಿ, ಆ ಕುರಿಗಾರ ದಯಾನಂದನನ್ನು ಹೊಡೆದು ಆ ಕುರಿಗಳನ್ನು ಕಟ್ಟಿ ಹಾಕಿದ ಘಟನೆಯ ಬಗ್ಗೆ ಏನೋ ಉದ್ದಟತನದಿಂದ ಮಾತಾಡಿದಂತಲ್ಲ ಆ ಕುರಿಗಾರ ದಯಾನಂದ.
ಛೇ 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 ಛೇ. ಆ ದಯಾನಂದ ಏನ್ ಮಾತಾಡೇನ್ರಿ ಅಪ್ಪ ಸಾವ್ಕಾರ? ಅವನ ಮಗ ರಾಯಣ್ಣದನ್ನಲ್ರಿ, ಬಾಳ್ ಮಾತಾಡ್ಯಾನ್ರಿ, ಬಾಳ್ ಮಾತಾಡ್ಯಾನು.
ಏನೆಂದು ಮಾತನಾಡಿದಲೇ ಆ ಸೊಕ್ಕಿನ ಬಡವ?
ಆ ರಾಯಣ್ಣ ಮಾತಾಡಿದ ಮಾತು ನೆನೆಸ್ಕೊಂಡ್ರ ಅವನು ಸಣ್ಣ ಕಡದು ಹೆಡ್ಗಿ ತುಂಬಿರು ಸಿಟ್ಟು ಹೋಗಂಗಿಲ್ರಿ. ಹಂಗ ಮಾತಾಡೇನ್ರಿ, ಹಂಗ ಮಾತಾಡ್ಯಾನ.
ಏನೆಂದು ಮಾತನಾಡಿದನೇ? ನೇರವಾಗಿ ಬಗಳಲೇ ಕತ್ತೆ.
ನಮ್ಮ ತಂದೆನ ಹೊಡೆದು ಹೊಡೆದು ನಮ್ಮ ಕುರಿಗಳನ್ನ ಕಟ್ಟಿ ಹಾಕಿರು ನಿಮ್ಮ ಕೆಟ್ಟ ಜಮೀನ್ದಾರನ ಅಡ್ಡ ಉದ್ದ ಕಡದ ಕಡದ ಅಕ್ಷಿ ಬಾಗಲಿ ತೋರ್ಣ ಕಟ್ತದ ನಾನು ಯಪ್ಪ.
ಈ ಜಮೀನ್ದಾರನ ಮನೆಗೆ ಬಂದು ಈ ಜಮೀನ್ದಾರನ ಸಿಗಿದು ತೋರಣ ಕಟ್ಟುತ್ತೇನೆಂದು ಎದೆ ಉಪ್ಪಿಸಿಕೊಂಡಂತೆ ಮಾತನಾಡಿದನ ಆ ಷಂಡನ ಮಗ ರಾಯಣ್ಣ.
ಅಷ್ಟ ಅಲ್ಲೋ ಯಪ್ಪ, ನಿಮ್ಮ ಸಾವುಕಾರ ಕಾಲ ಕೈಯ ಕಡದ ಎಲ್ಲಾನು ಗುಡ್ದಾಗ ಎಕ್ಕಲಿಗೆ ಜೋಗ್ ಬಾ, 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 ಎಕ್ಕಲಿಗೆ ಜೋಗ್ ಬಾ ಅಂತ ಭಿಕ್ಷಾ ಬೇಡಾಕ ನಂದಾನು ಯಪ್ಪ. ಅದಲ್ಲ ಸೈತ್ ಸೈತ್ ದ್ಯಾಮವ್ನ ಹರಕಿ ಕ್ವಾನ ಹೆಂಗ ಸುಣ್ಣದ ನೀರ್ ಹಾಕಿ ಕುಡಿಸಿ ಕುಡಿಸಿ ಓಡ್ಯಾಡ್ಸಿ ಕಡಿತಾರಲ್ಲ, ಹಂಗ ನಿಮ್ಮನ್ನ ಓಡ್ಯಾಡ್ಸಿ ಕಡಿತೈತೆ ನೋಯಪ್ಪ.
ಏನು, ಈ ಜಮೀನ್ದಾರನ ಮನೆಗೆ ಬಂದು ಈ ಜಮೀನ್ದಾರನ್ನು ಒಡೆಯರಿಸಿ ಕಳೆಯುತ್ತೇನೆಂದು ಸೊಕ್ಕಿನಿಂದ ಬೊಗಳನ ಹಾದರೆ ಕುನಿ ರಾಯ.